ಎಲ್ರಿಗೂ ನಮಸ್ಕಾರ. ಈ ವರ್ಷದ Kukke ಶ್ರೀ ಸುಬ್ರಹ್ಮಣ್ಯ ದೇವರ ಷಷ್ಠಿ ಮಹೋತ್ಸವವು, ರಥೋತ್ಸವವು ಯಾವುದೇ ತೊಂದರೆಗಳಿಲ್ಲದೆ ನಿರಾತಂಕವಾಗಿ ಯಶಸ್ವಿಯಾಗಿ ಕೊನೆಗೊಂಡಿದೆ ಅಂತ ಹೇಳೋದಕ್ಕೆ ಭಾಳಷ್ಟು ಸಂತಸ ಪಡ್ತೇನೆ. ಮುಖ್ಯವಾಗಿ ನಮಗೆ ವರುಣನ ಕೃಪೆ ಕೂಡ ಇತ್ತು. ಯಾಕೆಂದರೆ 2-3 ದಿನದ ಹಿಂದೆ ಒಂದಷ್ಟು ಮಳೆಯ ವಾತಾವರಣ ಇತ್ತು. ನಾವೇನೋ ಜಾತ್ರೆ ರಥೋತ್ಸವಕ್ಕೆ ಮಳೆ ಏನಾದರೂ ಅಡ್ಡಿಪಡಿಸ್ಬೋದು ಅನ್ನುವಂಥ ಒಂದು ಆತಂಕದಲ್ಲಿದ್ದೆವು. ಬಹುಶಃ ಸುಬ್ರಹ್ಮಣ್ಯ ದೇವರ ಒಂದು ಕೃಪೆಯಿಂದ ಮಳೆ ಕೂಡ ಯಾವುದೇ ತೊಂದರೆ ಕೊಟ್ಟಿಲ್ಲ. ಅದೇ ರೀತಿ ಬಹುಶಃ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿದರು. ಜನಸಂದಣಿ ಬಹಳ ದಟ್ಟವಾಗಿತ್ತು. ಆದರೂ ಸಹ ಯಾವುದೇ ತೊಂದರೆಗಳಾಗದೆ ಚಂಪಾಷಷ್ಠಿಯ ಇಂದಿನ ಬ್ರಹ್ಮರಥೋತ್ಸವವು ಯಾವುದೇ ಒಂದು ಅಷ್ಟು ಕೂಡ ತೊಂದರೆಗಳಾಗದೆ ನಿರಾತಂಕವಾಗಿ ನಡೆದಿದೆ. ಇದೆಲ್ಲ ಸುಬ್ರಹ್ಮಣ್ಯ ದೇವರ ಒಂದು ಮಹಿಮೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಲಕ್ಷಾಂತರ ಜನ ಬಂದರೂ ಕೂಡ ಯಾವುದೇ ನೂಕುನುಗ್ಗಲಿಗೆ ಅವಕಾಶ ಮಾಡದೆ, ಕಾಲ್ತುಳಿತಕ್ಕೆ ಅವಕಾಶ ಮಾಡದೆ ಭಕ್ತರೆಲ್ಲರೂ ಕೂಡ ಸಂಯಮದಿಂದ ವರ್ತಿಸಿ ಈ ಒಂದು ಜಾತ್ರೆಯನ್ನು ಯಶಸ್ವಿಯಾಗಿ ಸುಬ್ರಹ್ಮಣ್ಯ ರಥೋತ್ಸವವನ್ನು ಮುಗಿಸಿದ್ದೇವೆ. ಬಹಳಷ್ಟು ಸಂಖ್ಯೆಯ ಗಣ್ಯರು ಕೂಡ ಈ ಒಂದು ರಥೋತ್ಸವ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ, ಸೇವೆಯನ್ನು ಮಾಡಲಿಕ್ಕೆ ಬಂದಿದ್ದರು. ಕರ್ನಾಟಕ ರಾಜ್ಯದ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ಕೂಡ ಬಂದು ಬಹಳಷ್ಟು ಸಂತೋಷದಿಂದ ಪಾಲ್ಗೊಂಡಿದ್ದಾರೆ. ಸನ್ಮಾನ್ಯ ಮಾಜಿ ಸಚಿವರಾದ ರಮಾನಾಥ ರೈಗಳು ಬಂದಿದ್ದರು. ಅದೇ ಸೇರಿದಂತೆ ಅನೇಕ ಗಣ್ಯರು ಕೂಡ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಈ ಒಂದು ರಥೋತ್ಸವದ ಯಶಸ್ಸಿನಲ್ಲಿ ನಮಗೆಲ್ಲ ಸಹಕರಿಸಿದಂಥ ಎಲ್ಲ ಸಮಸ್ತ ಜನತೆಗೆ, ಸಮಸ್ತ ಆಸ್ತಿಕ ಬಂಧುಗಳಿಗೆ ಮತ್ತು ಇಲಾಖೆಗಳಿಗೆ, ಮುಖ್ಯವಾಗಿ ಪೊಲೀಸ್ ಇಲಾಖೆ. ನಿನ್ನೆ ರಾತ್ರಿ ಬಹುಶಃ ಪಂಚಮಿ ರಥೋತ್ಸವ ಆಗುವಂಥ ಸಂದರ್ಭದಲ್ಲಿ ನಿನ್ನೆ ಸಾಯಂಕಾಲದಿಂದಲೇ ಭಾಳಷ್ಟು ಸಂಖ್ಯೆಯ ವಾಹನಗಳು, ಜನ ದಟ್ಟಣೆ ಇಲ್ಲಿ ಆಗಿತ್ತು. ಆದರೂ ಕೂಡ ಎಲ್ಲ ವಾಹನ ನಿಲುಗಡೆ ವ್ಯವಸ್ಥೆ ಇರ್ಬೋದು, ಜನರ ಓಡಾಟದ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಪೊಲೀಸ್ ಇಲಾಖೆಯವರು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಅದೇ ರೀತಿ ಗೃಹ ರಕ್ಷಕ ದಳದವರಿರ್ಬೋದು, ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳಿರ್ಬೋದು ಮತ್ತು ನಮ್ಮ ಊರಿನ ಸ್ಥಳೀಯ ಸಂಘ ಸಂಸ್ಥೆಗಳ ಪ್ರಮುಖರು ಮತ್ತು ಸ್ವಯಂ ಸೇವಕರು, ಶಾಲಾ ಕಾಲೇಜು, ನಮ್ಮದೇ ಆಡಳಿತದ ದೇವಸ್ಥಾನದ ಆಡಳಿತದ ಶಾಲಾ ಕಾಲೇಜುಗಳಿದೆ, ಅದರ 1,000ದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರ್ಬೋದು, ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳು, ಆಟೋ ಚಾಲಕ ಮಾಲಕ ಸಂಘ ಇರ್ಬೋದು, ಟ್ಯಾಕ್ಸಿ ಚಾಲಕ ಮಾಲಕ ಸಂಘದವರು, ಸಂಜೀವಿನಿ ಸ್ವಸಹಾಯ ಸಂಘಗಳು, ಎಲ್ಲರೂ, ಅವರು ಎಲ್ಲರ ಹೆಸರಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಎಲ್ಲರೂ ಕೂಡ ಒಂದು ಸಮರ್ಪಣಾ ಮನೋಭಾವದಿಂದ ದೇವರ ಸೇವೆ ಎನ್ನುವ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಸೇರಿದಂಥ ಜನರಿಗೆ ಮುಖ್ಯವಾಗಿ ನಾವು ಭೋಜನ ಪ್ರಸಾದ ಕೊಡುವಂಥದ್ದು ಅತ್ಯಂತ ದೊಡ್ಡ ಕೆಲಸ ಇಲ್ಲಿ. ಯಾಕೆಂತ ಹೇಳಿದರೆ ನಿನ್ನೆ ಮತ್ತು ಇವತ್ತು ಹೆಚ್ಚು ಕಡಿಮೆ 1 ಲಕ್ಷಕ್ಕೂ ಅಧಿಕ ಮಂದಿ ಇಲ್ಲಿ ಭೋಜನ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಅದೇ ರೀತಿ ಮುಂಜಾನೆ ಬೆಳಗಿನ ಉಪಹಾರ ವ್ಯವಸ್ಥೆ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ರಿಂದ ಅದಕ್ಕೆ ಕೂಡ ಅತ್ಯಂತ ಹೆಚ್ಚಿನ ಜನರು ಬಂದು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಎಲ್ರಿಗೂ ಕೂಡ ಸರದಿ ಸಾಲಿನಲ್ಲಿ ಯಾವುದೇ ತೊಂದರೆ ಆಗದಂತೆ ಸಂಯಮದಿಂದ ಎಲ್ಲ ಭೋಜನ ಪ್ರಸಾದ ವಿತರಣಾ ವ್ಯವಸ್ಥೆಯನ್ನು ಸ್ಥಳೀಯ ಸಂಘ ಸಂಸ್ಥೆಗಳು ಮತ್ತು ಸ್ವಯಂ ಸೇವಕರೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಎಲ್ಲ ಜಾತ್ರೆಯಲ್ಲಿ ಯಶಸ್ಸಿಗೆ ಪಾಲುದಾರರಾದಂತಹ ಎಲ್ಲ ಸಮಸ್ತ ಆಸ್ತಿಕ ಬಂಧುಗಳು, ಸಂಘ ಸಂಸ್ಥೆಗಳು, ಸ್ವಯಂ ಸೇವಕರು ಮತ್ತು ಮಾಧ್ಯಮಗಳು ಕೂಡ, ಬಹಳಷ್ಟು ಸಂಖ್ಯೆಯಲ್ಲಿ ಮಾಧ್ಯಮಗಳು ನಮ್ಮ ಈ ವರ್ಷದ ಸುಬ್ರಹ್ಮಣ್ಯ ಜಾತ್ರೆಯನ್ನು ಮೀಡಿಯಾಗಳಲ್ಲಿ, ಅಂದರೆ ಚಾನೆಲ್ಗಳಲ್ಲಿರ್ಬೋದು, ಲೈವ್ ತೋರಿಸುವುದರ ಮುಖಾಂತರ ಮತ್ತು ನೀವು ನಮ್ಮ ಸುದ್ದಿಗಳನ್ನು ಪ್ರಸಾರ ಮಾಡುವುದರ ಮೂಲಕ ಇದರ ಯಶಸ್ಸಿಗೆ ಪತ್ರಿಕೆಗಳು ಮತ್ತು ಮಾಧ್ಯಮಗಳು ಕೂಡ ಕಾರಣವಾಗಿದೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಕೂಡ ಶ್ರೀ ಸುಬ್ರಹ್ಮಣ್ಯ ದೇವರು ಆಶೀರ್ವದಿಸಲಿ, ಅನುಗ್ರಹಿಸಲಿ. ಮುಂದಿನ ವರ್ಷ ಇನ್ನಷ್ಟು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಇದೊಂದು ನಮಗೆ ಪ್ರೇರೇಪಣೆ ಆಗಿದೆ. ಯಾಕೆಂತ ಹೇಳಿದರೆ, ಕೆಲವೊಂದು ವಿಚಾರಗಳಲ್ಲಿ ಈಗ ಉದಾಹರಣೆಗೆ ಭೋಜನ ಪ್ರಸಾದ ವಿತರಣೆಗೆ ನಾವು ನಮ್ಮ ದೇವಸ್ಥಾನದ ಒಂದು ಮೈದಾನದಲ್ಲಿ ತಾತ್ಕಾಲಿಕದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೆವು. ಬಹುಶಃ ನಮ್ಮ ಮುಂದಿನ ಯೋಜನೆಗಳೆಲ್ಲ ಕ್ಲಪ್ತ ಸಮಯಕ್ಕೆ ನೆರವೇರಿದರೆ ಮುಂದಿನ ವರ್ಷದಿಂದ ನಮಗೆ ಶಾಶ್ವತವಾದಂತಹ ವ್ಯವಸ್ಥೆಗಳು ಇದಕ್ಕೆ ಆಗ್ತದೆ. ಯಾಕೆಂದರೆ ನಾವು ಈಗಾಗಲೇ ಸುಮಾರು 5,000 ಜನರಿಗೆ ಏಕಕಾಲದಲ್ಲಿ ಕುಳಿತು ಊಟ ಮಾಡುವಂಥ ಒಂದು ಸುಸಜ್ಜಿತವಾದ ಆಧುನಿಕವಾದ ಒಂದು ಭೋಜನ ಶಾಲೆ ಮತ್ತು ಪಾಕಶಾಲೆಯನ್ನು ಈಗಾಗಲೇ ಯೋಜನೆ ಮತ್ತು ಅಂದಾಜು ಪಟ್ಟಿ ಸರ್ಕಾರದ ಅನುಮೋದನೆಯ ಹಂತದಲ್ಲಿದೆ. ಅದು ಅನುಮೋದನೆ ಆಗಿ ಬಂದ ತಕ್ಷಣ ಟೆಂಡರ್ ಪ್ರಕ್ರಿಯೆಗಳು ಪ್ರಾರಂಭಗೊಂಡು ಮುಂದಿನ ವರ್ಷದ ಹೊತ್ತಿಗೆ ಒಂದಷ್ಟು ಕಾಮಗಾರಿಗಳು ಪೂರ್ಣಗೊಳ್ಬೋದು ಅಂತ ಪ್ರಯತ್ನದಲ್ಲಿದ್ದೇವೆ ಮತ್ತು ಭರವಸೆಯಲ್ಲಿದ್ದೇವೆ. ಇದಕ್ಕೆಲ್ಲರಿಗೂ ಎಲ್ಲ ಕೆಲಸಗಳಿಗೂ ಕೂಡ ಶ್ರೀ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಆಶೀರ್ವಾದ ಇದೆ. ಎಲ್ಲ ಜನತೆಯ ಸಮಸ್ತ ಆಸ್ತಿಕ ಬಂಧುಗಳ ಹಾರೈಕೆ ಇದೆ ಅಂತೇಳಿ ನಾನು ನಂಬಿದ್ದೇನೆ.